ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವ ನಟ ದರ್ಶನ್ ಜೈಲಿನ ಒಳಗೆ ಮಜಾ ಮಾಡುತ್ತಿರುವ ಫೋಟೋ ಮತ್ತು ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಆಗಸ್ಟ್ ಇಪ್ಪತ್ತಾರು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರೇಣುಕಾಸ್ವಾಮಿ ಅವರ ತಂದೆ ಶಿವನಗೌಡರ್ ಚಿತ್ರದುರ್ಗದಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ ಸರ್ಕಾರ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ ಅಷ್ಟೇ ಅಲ್ಲದೆ ಈ ಒಂದು ಪ್ರಕರಣವನ್ನು ನ್ಯಾಯಾಂಗ ತನಿಖೆಗೂ ಕೂಡ ಸರ್ಕಾರ ಒಪ್ಪಿಸಬೇಕಾಗಿದೆ ಎಂದು ಆಗ್ರಹಿಸಿದ್ದಾರೆ ಜರ್ಲಿನಲ್ಲಿ ಯಾಕೆ ಈ ರೀತಿಯಾದಂತಹ ವ್ಯವಸ್ಥೆ ನಿರ್ಮಾಣವಾಗಿದೆ ಎಂಬುದರ ಕುರಿತು ಸಮಗ್ರವಾಗಿ ನ್ಯಾಯಾಂಗ ತನಿಖೆಯನ್ನು ನಡೆಸಬೇಕು ಎಂದು ರೇಣಕ ಅವರ ತಂದೆ ಶಿವನಗೌಡರ ಆಗ್ರಹಿಸಿದ್ದಾರೆ. ಚಾಪ್ ಚರ್ಚೆ ಮಾಡಕ ಟೇಬಲ್ ಎಲ್ಲಾ ಹಾಕಿರೋದು ಮತ್ತೆ ಇವೆಲ್ಲಾ ಅಲ್ಲಿ ಮತ್ತೆ ಆಮೇಲೆ ಅವರು ಟಿ ಅಲ್ಲಿ ಜೇರೆರಗೂ ಮಾತಾಡಿದ್ದೆಲ್ಲ ಇದು ಮಾರ್ಟಿನ್ ಇಕಾಂತ ಗೊತ್ತಾಯ್ತು ಕಮಲ ನೋವಾಗಿದೆ. ಯಾಕೆ ಹಿಂಗಾಯಿತು ಎಲ್ಲಿ ಆಗಿದೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ನಾವು ಸರ್ಕಾರ ಮತ್ತು ನ್ಯಾಯಾಂಗ ಪೊಲೀಸ್ ಅಧಿಕಾರಿಗಳನ್ನ ನಂಬಿದ್ದೀವಿ ಅವರೆಲ್ಲರೂ ಕೂಡ ನಮಗೆ ನ್ಯಾಯಾಂಗ ನಡೆಸಿಕೊಟ್ಟದಂಥ ನಂಬಿಕೆ ಇತ್ತು ಆದರೆ ಈ ಘಟನೆಯಿಂದ ನಮಗೆ ಅತ್ಯಂತ ನಮಗೆ ನೋವಾಗಿದೆ ದರ್ಶನ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಒಂದು ಅನುಮಾನನೂ ಹುಡ್ತಾ ಇದೆ ಈ ಇದಕ್ಕೆ ಸರ್ಕಾರ ಸರಿಯಾದ ತನಿಖೆ ಮಾಡಬೇಕು ಈ ತನಿಖೆ ಅಂದರೆ ಅಂತಂಥ ಹತ್ರ ಆಗದೆ ಹೈಕೋರ್ಟಿನ ಹಾಲಿ ನ್ಯಾಯಮೂರ್ತಿಗಳಿಂದ ತನಿಖೆ ಆದರೆ ಕೂಡ ಮಾತ್ರ ಅದು ಸರಿಯಾದ ಹೊರಗೆ ಬರುತ್ತೆ ನ್ಯಾಯಯುತವಾಗಿ ನಡೀಬೇಕು ಯಾರೋ ಯಾರು ಅಧಿಕಾರಿಯಿಂದ ತನಿಖೆ ಆದರೆ ಅದು ಸೂಕ್ತ ಆಗಲ್ಲ ಯಾವುದೂ ಹೊರಗೆ ಬರೋದಿಲ್ಲ ಅದಕ್ಕೆ ಹಾಲಿ ಹೈಕೋರ್ಟ್ ನ್ಯಾಯ ನ್ಯಾಯಾಧೀಶರಿಂದ ನಾನು ಕೂಡ ಸರ್ ಮನವಿ ಮಾಡಿ ಮುಖ್ಯಮಂತ್ರಿಗಳು ಇದಕ್ಕೆ ಆದೇಶ ಮಾಡಬೇಕು ಅಂತ ನಾನೆಲ್ಲ ಮಾಧ್ಯಮ ಮುಖಾಂತರ ಕೇಳ್ತಾ ಇದ್ದೀನಿ ಈಗ ಅಷ್ಟೇ ಇಲ್ಲ ಇಲ್ಲಿ ಏನು ನಿಮ್ಮ ಮಗನನ್ನು ಕಿಡ್ನಾಪ್ ಮಾಡಿದಂತ ರಘು ಇದ್ದಾನೆ ಅವನಿಗೂ ಕೂಡ ಅಲ್ಲಿಂದವರೆಗೂ ಅವರ ಸಂಬಂಧಿಕರಿಗೂ ಕೂಡ ಫೋನಲ್ಲಿ ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ದಾರೆ ಅವನು ಕೂಡ ಎಲ್ಲ ವ್ಯವಸ್ಥೆ ಇದೆ ಅಂತ ಅದೇ ಅದೇ ವೀಡಿಯೋ ಕಾಲ್ ಯಾರು ಯಾರು ಮಾತಾಡಿದಾರೆ ಅಂತ ನಮಗೆ ಮಾಹಿತಿ ಇಲ್ಲ ಯಾರೇ ಅಪರಾಧಿಗಳು ಯಾರು ಮಾತಾಡಿದ್ರು ತಪ್ಪೇ ಅದು ಅದನ್ನೆಲ್ಲ ತೀರ್ಘವಾಗಿ ಅದಕ್ಕೆ ನಾನು ಹೇಳ್ತಾ ಇರೋದು ಇವೆಲ್ಲ ಪ್ರಕರಣಗಳನ್ನು ನಾವು ನೀವು ಏನು ಸರ್ಕಾರ ಅದಕ್ಕೆ ಎನ್ಕ್ವೈರಿ ಮಾಡಬೇಕು ಆದರೆ ಹಾಲಿ ನ್ಯಾಯ ಮುಖ್ಯ ನ್ಯಾಯಮೂರ್ತಿ ಮಾಡಿದ್ರೆ ಮಾತ್ರ ನಮ್ಗೆ ನ್ಯಾಯ ಸಿಗುತ್ತೆ ಯಾವ ಅಧಿಕಾರಿನೋ ಅಥವಾ ಇನ್ಯಾರ ಕಡೆಯಿಂದ ಇದು ತನಿಖೆ ಆದರೆ ಸೂಕ್ತ ಆಗೋದಿಲ್ಲ ಯಾರೇ ಹದಿನೇಳು ಜನ ಅಪರಾಧಿಗಳಿದ್ದಾರೆ ಯಾರಾದರೂ ಏನಾದರೂ ಮಾಡಿದ್ರು ಇಂಥ ಗಟ್ಟಿಗಳಾಗಿದ್ದರೆ ಅದಕ್ಕೆ ಸೂಕ್ತ ತನಿಖೆ ಮಾಡಬೇಕು ಅವರಿಗೆ ಶಿಕ್ಷೆ ಒಗ್ಗಿಸ್ಬೇಕು ಯಾರು ಅದನ್ನು ಅಪರಾಧದಲ್ಲಿ ಪಾಲ್ಗೊಂಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಒಂದು ವ್ಯವಸ್ಥೆಗಳಿಂದ ಸರ್ಕಾರಕ್ಕೆ ಮನವಿ ಮಾಡ್ಕೊತು ಸರ್ ಇಷ್ಟು ದಿನ ತನಿಖೆ ಆಗ್ತಾ ಇತ್ತು ಸಾಕ್ಷ್ಯಾಧಾರಗಳು ಕೂಡ ಕಲೆಕ್ಟ್ ಮಾಡ್ತಾ ಇದ್ರು ಅವೆಲ್ಲವೂ ನಿಮಗೆ ಸಮಾಧಾನ ಇತ್ತು ಯಾಕಂದ್ರೆ ಬೇರೆ ಬೇರೆ ಸಾಕ್ಷಿ ಆಧಾರಗಳು ಮಾಡಿದ್ದಾರೆ ನಾವು ಒಂದು ಮಾಧ್ಯಮದಲ್ಲಿ ನೋಡಿದಾಗ ನಮಗೆ ತೃಪ್ತಿ ಇದೆ ಸರ್ಕಾರ ಏನು ನಮ್ಮ ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ ಅವರೆಲ್ಲವನ್ನೂ ಏನು ಸಾಕ್ಷಿ ಆಧಾರಗಳು ಮಾಡಿದ್ದಾರೆ ಅವರು ತೃಪ್ತಿ ಇದೆ ನಾವು ಜವಾಬ್ದಾರಿ ತೃಪ್ತಿ ಇದೆ ಆದರೆ ಈ ಘಟನೆಯಿಂದ ಈ ಘಟನೆಯಿಂದ ನ್ಯಾಯಾಂಗಕ್ಕೆ ಸರ್ಕಾರಕ್ಕೆ ಜನರಿಗೆ ಮತ್ತು ಪೊಲೀಸರು ಕೂಡ ಕೆಟ್ಟ ಬಂದಂಗೆ ಆಗಿದೆ ಇದು ನ್ಯಾಯಾಂಗದ ಮೇಲೆ ಅಪಪ್ರಚಾರ ಆಗ್ತದೆ ಅಂದರೆ ನ್ಯಾಯಾಂಗದಲ್ಲಿ ಅವರು ಹೇಳಿದ್ದಾರೆ ನ್ಯಾಯ ನಮಗೆ ನಾವು ಊಟ ಕೊಡೋಲ್ಲ ಇದ್ರೆ ಕೊಡೋಲ್ಲ ಮನೆ ಊಟ ಅಂತ ಆದರೆ ಒಳಗೊಳಗೆ ಕೋರ್ಟಿಗೆ ಮೋಸ ಮಾಡಿ ಒಳಗಡೆ ಅವ್ರನ್ನೆಲ್ಲ ಸಪ್ಲೈ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇದೆ ಇದರಿಂದ ನ್ಯಾಯಾಂಗಕ್ಕೆ ಅಪರಾಧ ಮಾಡಿದಾಗ ಆಮೇಲೆ ಸಾರ್ವಜನಿಕರು ಮೋಸ ಮಾಡಿದ್ದಾರೆ ಪೊಲೀಸರು ಇಷ್ಟವಂಥ ಅಧಿಕಾರಿಗಳು ಕೂಡ ಇವರು ಮೋಸ ಮಾಡಿ ಜೈಲು ಅಧಿಕಾರಿಗಳು ಮೋಸ ಮಾಡಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ ನಾವು ಯಾರನ್ನೂ ಘೋಷಣೆ ಮಾಡ್ತಾ ಇಲ್ಲ ತಪ್ಪಿತಸ್ಥರಿಗೆ ಈ ರೀತಿ ಆಗಬಾರ್ದು ತಪ್ಪಿತಸ್ಥರು ನ್ಯಾಯಾಧೀಶವಾಗಿ ಅವರು ಯಾವ ರೀತಿ ಜೈಲಿನಲ್ಲಿ ಇರಬೇಕು ಇದು ಏನು ಕೊಡಬೇಕು ಅಷ್ಟು ಮಾತ್ರ ಕೊಡಬೇಕು ವಿನ ಹೆಚ್ಚಿನ ಪ್ರಾತಿನಿಧ್ಯ ಕೊಡದೆ ಎಲ್ಲ ಕೈದುಗಳಿಂತ ಅವ್ರನ್ನೂ ಪರೀಕ್ಷೆ ಮಾಡಬೇಕು ಅವರು ಕೂಡ ಪರಿಗಣಿಸಬೇಕಾಗಿತ್ತು ಅಂತ ನನ್ನದು ಮನವಿ